ಜುಲೈ ಇಪ್ಪತ್ತೈದರಂದು ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳ ವಿರುದ್ಧ, ಸರ್ಕಾರದ ವಿರುದ್ಧ ಅಂಗಡಿ ಅಧಿ ಅಂಗಡಿ ಕಾಂಡಿಮೆಂಟ್ಸ್ ಆಗಿರ್ಬೋದು, ಬೇಕರಿ ಆಗಿರ್ಬೋದು, ಸಣ್ಣ ಪುಟ್ಟ ವ್ಯಾಪಾರಸ್ಥರು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಕಾರ್ಮಿಕ ಪರಿಷತ್ನ ರಾಜ್ಯಾಧ್ಯಕ್ಷ ಆಗಿರುವಂತಹ ರವಿಶೆಟ್ಟಿ ಬೈಂದೂರು ಅವರಿದ್ದಾರೆ. ಬನ್ನಿ, ಅವರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಇಪ್ಪತ್ತೈದಕ್ಕೆ ಪ್ರತಿಭಟನೆ ಮಾಡಲಿಕ್ಕೆ ತಯಾರಿಯನ್ನು ನಡೆಸ್ಕೊಂಡಿದ್ದೀರಿ, ಹೇಗಿದೆ ತಯಾರಿ? ಸರ್ಕಾರ ಮನವಿಯನ್ನ ಕೊಟ್ಟಿರುವಂತದ್ದು, ಸರ್ಕಾರ ಏನಾದರೂ ನಿಮಗೆ ಸ್ಪಂದಿಸಿದ್ಯಾ, ಹೇಗೇನು ಅಂತ?
ಈ ಒಂದು ಮಾತು ಹೇಳ್ತಾರೆ, ನಿಮ್ಗೆ ಗೊತ್ತಿರಬೇಕು, ಮಗುವನ್ನು ಚಿಗುಟೋದು ತೊಟ್ಲನ್ನು ತೂಗುವಂಥ ಕೆಲಸವನ್ನು ಸರ್ಕಾರ ಮತ್ತು ತೆರಿಗೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಹತ್ರ ಅದು ಇಲ್ಲ, ಅದನ್ನೇನು ನೋಡೋಣ, ಮಾತಾಡೋಣ ಮಾತಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ನೋಟಿಸ್ ಇಶ್ಯೂ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಶಿವಮೊಗ್ಗದಿಂದ ಕರೆ ಬರ್ತಾ ಇದೆ, ಚಿತ್ರದುರ್ಗದಿಂದ ಕರೆ ಬರ್ತಾ ಇದೆ, ಬೆಳಗಾವಿಯಿಂದ ಕರೆ ಬರ್ತಾ ಇದೆ, ಎಲ್ಲ ಕಡೆಯಿಂದ, ಮಂಗಳೂರಿಂದ, ಕುಂದಾಪುರದಿಂದ ಎಲ್ಲ ಕಡೆಯಿಂದ ಕರೆ ಬರ್ತಾ ಇದೆ. ನಮಗೆ ನೋಟಿಸ್ ಬಂತು, ನಮಗೆ ನೋಟಿಸ್ ಬೇಕು ಅಂತ. ಈ ಥರ ಉದ್ದಟತನವನ್ನು ಸರ್ಕಾರಗಳು ಮಾಡಬಾರ್ದು. ಯಾಕಂದ್ರೆ ಸುಮಾರು ಅರವತ್ತು ಅರವತ್ತೈದು ಸಾವಿರ ಜನ ಇದರ ವಿರುದ್ಧವಾಗಿ ಧ್ವನಿ ಎತ್ತಿದ್ದಾರೆ ಈಗಾಗಲೇ. ಇದಕ್ಕಿಂತ ಅಲ್ಲ ಜಾಸ್ತಿ ಲಕ್ಷಾಂತರ ಜನ ಆಗಿದೆ ಈಗ. ಅಧಿಕೃತವಾಗಿ ಅರವತ್ತು ಅರವತ್ತೈದು ಸಾವಿರ ಜನ ಎತ್ತಿದ್ದಾರೆ, ಇನ್ನು ಅದು ಲಕ್ಷಾಂತರ ಜನ ಆಗಿದೆ. ಇಷ್ಟು ಧ್ವನಿ ಎತ್ತಿದ್ದಾರೆ, ಆದ್ರೂ ಕೂಡ ಅವರ ಧ್ವನಿಗೆ ಬೆಲೆ ಇಲ್ದಿದ್ದ ರೀತಿಯಲ್ಲಿ ನಾವು ಆಯ್ಕೆ ಮಾಡಿದವರು ಅವರು. ಸರ್ಕಾರ ಏನಿದೆಯೋ ಅದು ನಾವು ಜನ ಆಯ್ಕೆ ಮಾಡಿರುವಂಥದ್ದು, ಅಧಿಕಾರಿಗಳೇನಿದಾರೋ ಅವರಿಗೆ ಸಂಬಳ ಕೊಡ್ತಾ ಇರುವಂಥದ್ದು ನಾವು. ಆದರೆ ಅವರು ನಮ್ಮ ವಿರುದ್ಧವಾಗಿ ಈ ಒಂದು ಕುತಂತ್ರಗಳನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಇದನ್ನ ಸಹಿಸ್ಕೊಂಡಿರ್ಲಿಕ್ಕೆ ಸಾಧ್ಯತೆ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ನೀವಲ್ಲಿ ಮಕ್ಕಳಿಗೆ, ಮನೆಯವರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀರಾ ತಂದೆಗೆ, ಅದೇ ತಂದೆಯ ಮಗ ಇಲ್ಲಿದ್ದಿದ್ದೇ ಹೌದಾದ್ರೆ ಅವನ ಹತ್ರ ಇಪ್ಪತ್ತು ಲಕ್ಷ ರೂಪಾಯಿ ಇಸ್ಕೊಳ್ತಾ ಇದ್ದೀರಾ. ಈ ಎರಡು ಸಾವಿರ ಮತ್ತು ಇಪ್ಪತ್ತು ಲಕ್ಷ ಏನು ವ್ಯತ್ಯಾಸ? ಏನ್ ಮಾಡ್ತಾ ಇದ್ದೀರಾ? ಅದ್ರ ಮಧ್ಯದಲ್ಲಿರೋ ದುಡ್ಡು ಯಾರ ಮನೆಗೆ ಸೇರ್ತಾ ಇದೆ? ಯಾಕೆ ಇಂಥರ ಗೊಂದಲಗಳನ್ನ ಇದು ಮಾಡ್ತಾ ಇದ್ದೀರಿ? ಪ್ರತಿಭಟನೆಗಳು ನಡೀತಾ ಇದೆ, ಬಹಳಷ್ಟು ಮಾಧ್ಯಮಗಳು ಇದನ್ನ ಪ್ರತಿದಿನ ಆಗ್ತಾ ಇದೆ. ಹಾಗಾದ್ರೆ ಮಾಧ್ಯಮಗಳ ಹೇಳಿಕೆ ಕೂಡ ನಿಮ್ಮ ಹತ್ರ ಬೆಲೆ ಇಲ್ಲ ಅಂತ ಹೇಳಿದೆ ಹೋದ್ರೆ ಸರ್ವಾಧಿಕಾರಿ ಧೋರಣೆಗಳನ್ನು ಮಾಡ್ತಾ ಇದ್ದೀರಾ. ನೀವು ತಾನೇ ಜಿ ಎಸ್ ಟಿ ನೋಟಿಸ್ ಅನ್ನ ಕೊಡ್ತಾ ಇರುವಂತದ್ದು. ಯಾಕೆ ಈ ರೀತಿಯ ನಿಯಮಗಳನ್ನು ಮಾಡ್ತಾ ಇದ್ರಿ? ಇವತ್ತಿನವರೆಗೆ ಸಿದ್ದರಾಮಯ್ಯನವರು ಒಬ್ಬ ಅತ್ಯುತ್ತಮ ವ್ಯಕ್ತಿ ಅನ್ನೋ ಉದ್ದೇಶದಿಂದ ನಾವು ಮಾತಾಡಿರ್ಲಿಲ್ಲ. ಆದಷ್ಟು ಈ ನಮ್ಮ ನೋವನ್ನು ಕೂಡ ಸಹಿಸ್ಕೊಂಡಿದ್ವಿ. ಆದ್ರೆ ಇನ್ನು ಸಹಿಸ್ಕೊಳ್ಳಿಕ್ಕಾಗಲ್ಲ. ಇಪ್ಪತ್ತೈದನೇ ತಾರೀಕು ನಾವು ಪ್ರತಿಭಟನೆಗೆ ಕರೆಯನ್ನು ಕೊಟ್ಟಿದ್ದೀವಿ. ನೀವಾದ್ರೂ ಕೂಡ ನೋಟಿಸನ್ನ ಇನ್ನು ಮುಂದೆ ಮತ್ತೆ ಮತ್ತೆ ಕೊಡ್ತಾ ಇದ್ದೀರಿ, ಮತ್ತೆ ಏನು ಗೊಂದಲಕ್ಕೀಡು ಮಾಡ್ತಾ ಇದ್ದೀರಿ. ಏನು ಅವರವರಿಗೆ ಫೋನ್ ಮಾಡಿಬಿಟ್ಟು ಅವ್ರನ್ನ ಸೇರಿಸುವಂತ ಕೆಲಸ, ನಿಮ್ಮ ಮಾಹಿತಿ ಒಂಚೂರು ಕೊಟ್ಟೋಗಿ ಅನ್ನುವಂಥ ಕೆಲಸ, ನೀವೇನು ಕೊಟ್ಟೋಕಿಲ್ಲ ಅಂತ ಸುಳ್ಳು ಹೇಳುವಂಥ ಕೆಲಸ. ಅದರಲ್ಲೂ ಇವತ್ತೊಬ್ಬರು ಭ್ರಷ್ಟಾಚಾರ ನಡೆಸಿ ಐದು ಸಾವಿರ ರೂಪಾಯಿ ಭ್ರಷ್ಟಾಚಾರ ನಡೆಸಿ ಮತ್ತೆ ವಾಪಸ್ ಕೊಟ್ಟೋಗಿದ್ದಾರೆ ಟಿವಿಯಲ್ಲಿ ಸುದ್ದಿ ನೋಡ್ಕೊಂಡು. ಈ ರೀತಿಗೆ ನೀವು ಅವಕಾಶ ಮಾಡಿಕೊಡ್ತಿದ್ದೀರ ಮಾನ್ಯ ಸಿದ್ದರಾಮಯ್ಯನವರೇ. ಮೊನ್ನೆ ಬಿ ಬಿ ಎಂ ಪಿ ವತಿಯಿಂದ ನೀವು ಇಡೀ ದೊಡ್ಡ ದೊಡ್ಡ ಮಾಲ್ಗಳಿಗೆ ಲಾಕ್ ಬೀಗ ಹಾಕ್ಸೋದು ಮಾಡಿದ್ರಿ, ಅವ್ರು ಕೋರ್ಟಿಗೆ ಹೋದ್ರು, ಅವ್ರ ಹತ್ರ ನಿಮ್ಗೆ ದುಡ್ಡು ಎತ್ಕೊಳ್ಳೋಕ್ಕಾಗಿಲ್ಲ ಬಾಕಿ ಇದ್ದಿದ್ದನ್ನು. ಈಗ ಅದಕ್ಕಾಗಿ ನೀವು ಕಾರ್ಮಿಕರ ಈ ಸಣ್ಣ ಪುಟ್ಟ ಒಂದು ಮಾಲೀಕರ ತಂಟೆಗೆ ಬಂದಿದ್ದೀರಿ. ಸಣ್ಣ ಪುಟ್ಟ ಮಾಲೀಕರಿಗೂ ಕೋರ್ಟ್ ಇದೆ. ನಾವು ಈ ಹೋರಾಟವನ್ನು ಮಾಡ್ತೀವಿ, ತಕ್ಷಣವಾಗಿ ನೀವು ಬದಲಾವಣೆ ಮಾಡಿಕೊಂಡ್ರೆ ಸರಿ ಹೋರಾಟದ ಒಳಗಡೆ, ಇಲ್ಲ ಅಂತ ಹೇಳಿದ್ರೆ ನಾವು ಕೋರ್ಟಿಗೆ ಹೋಗ್ತೀವಿ.
ಇದ್ರ ವಿರುದ್ಧವಾಗಿ ನಾವು ಕೋರ್ಟಿಗೆ ಹೋಗ್ತೀವಿ, ಚೀಮಾರಿ ಹಾಕ್ಸ್ಕೊಳ್ಳುವಂತ ಇದು ಸಮಯ ಬರ್ತದೆ ನಿಮ್ಗೆ. ದಯವಿಟ್ಟು ನಾಡಿನ ದೊರೆಗಳಾದ ನೀವು, ಇಷ್ಟು ದೊಡ್ಡ ಸೌಂಡ್ ಆಗ್ತಾ ಇದೆ, ಇಷ್ಟು ದೊಡ್ಡ ವಿಷಯ ರಬ್ಬಾಗ್ತಾ ಇದೆ, ಆದ್ರೂ ಕೂಡ ಇಲ್ಲಿವರೆಗೆ ಯಾವುದೇ ರೀತಿಯ ಒಂದು ಸ್ಟೇಟ್ಮೆಂಟ್ ನೀವು ಎಲ್ಲೂ ಕೊಟ್ಟಿಲ್ಲ ಮಾಧ್ಯಮಗಳಿಗೆ. ಹಾಗಾದ್ರೆ ನಿಮಗೆ ಗೊತ್ತಿಲ್ವಾ? ನಿಮ್ಮ ಇಂಟೆಲಿಜೆನ್ಸ್ ವರ್ಕ್ ಮಾಡ್ತಾ ಇಲ್ವಾ? ಅಥವಾ ಗೊತ್ತಿದ್ದು ಜಾಣ ಕುರುಡುತನ ಮಾಡ್ತಾ ಇದ್ದೀರಾ? ಇದನ್ನೆಲ್ಲ ದಯವಿಟ್ಟು ಬಿಟ್ಬಿಡಿ ಮಾನ್ಯ ಸಿದ್ದರಾಮಯ್ಯನವರೇ. ದಯವಿಟ್ಟು ಬಡವರ ನೆರವಿಗೆ, ಯಾರು ನೊಂದವರ ನೆರವಿಗೆ ಬನ್ನಿ. ಯಾಕಂದ್ರೆ ಅವ್ರೇನು ಕೋಟಿ ಕೋಟಿ ಇಟ್ಕೊ ಬಂದಿಲ್ಲ ಅವ್ರು. ಇನ್ನೂ ಅದೇ ಹೇಳ್ತೀನಲ್ಲ, ಅವ್ರ ಬ್ಯಾಂಕ್ ಅಕೌಂಟ್ ನೋಡಿ, ನೀವೀಗ ಟ್ರಾನ್ಸಾಕ್ಷನ್ ನೋಡಿದ್ರಲ್ಲ, ಅವ್ರವ್ರ ಅಕೌಂಟಲ್ಲಿ ಎಷ್ಟೆಷ್ಟು ರೂಪಾಯಿ ಇದೆ ಅಂತ ನೋಡಿ, ಜೀರೋ ಬ್ಯಾಲೆನ್ಸ್ ಎಷ್ಟೋ ಇದೆ, ದಂಡ ಕಟ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಹಿಂದೆ ಕೂಡ pay PhonePe A T M ಅಂತ ಬಂತು, ಅವನ್ನೆಲ್ಲ ಯಾಕೆ ಬಿಡ್ತೀರಿ ನೀವು? ಫೋನ್ ಪೇ ಎ ಟಿ ಎಂ ಅಂತ ಬಂತು, ಅದರಲ್ಲಿ ಹಣ ತಗೊಂಡಿದ್ರು, ಅದು ಕೂಡ ಈಗ ಟ್ರಾನ್ಸಾಕ್ಷನ್ಗೆ ಸೇರಿದೆ ಅಂತ ಮಾಹಿತಿ ಬರ್ತಾ ಇದೆ ನನಗೆ. ಯಾಕೆ ಈ ರೀತಿಯಲ್ಲಿ ಮಾಡ್ತಾ ಇದ್ದೀರಿ? ಇದು ಸರಿಯಾದ ಧೋರಣೆ ಅಲ್ಲ ನಿಮ್ಮದು. ಇಪ್ಪತ್ತೈದನೇ ತಾರೀಕು ನಾವು ಇವತ್ತು ಬೆಂಗಳೂರಿನಲ್ಲಿ ನೀವು ಕಂಡೇ ಇರಲಿಲ್ಲ, ಅಷ್ಟು ಜನ ಸೇರ್ತಾರೆ, ಅಷ್ಟು ಜನ ಸೇರ್ತಾರೆ. ಅಲ್ಲೇನಾದ್ರೂ ಅನಾಹುತಗಳಾದ್ರೆ, ಅಲ್ಲೇನಾದ್ರೂ ಸಮಸ್ಯೆಗಳಾದ್ರೆ ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ನೀವು ಹೊಣೆ ಆಗಿರ್ತೀರಿ ಮತ್ತು ಜಿ ಎಸ್ ಟಿ ಅಧಿಕಾರಿಗಳು ಹೊಣೆ ಆಗ್ತಾರೆ. ನಾನು ಹೊಣೆ ಆಗಲ್ಲ, ಯಾಕಂದ್ರೆ ನಾನೊಂದು ನೂರ್ ನೂರೈವತ್ತು ಜನ ಬರ್ತಾರೆ ಅನ್ಕೊಂಡಿದ್ದೀನಿ ಅಷ್ಟೇ. ಲಕ್ಷಾಂತರ ಜನ ಏನಾದರೂ ರೊಚ್ಚಿಗೆದ್ಬಿಟ್ಟು ನಿಮ್ಮ ಮೇಲೆ ಬೇ ಇದಕ್ಕೆ ಬಂದಿದ್ದೆ ಹೌದಾದ್ರೆ ಅದಕ್ಕೆ ನೀವು ಹೊಣೆ ಆಗ್ತೀರಿ, ನಾವು ಹೊಣೆ ಆಗಲ್ಲ ಮಾನ್ಯ ಆ, ಮುಖ್ಯಮಂತ್ರಿಗಳೇ.
ಓಕೆ, ಏಕಾಏಕಿ ಅಧಿಕಾರಿಗಳು ಈ ಸಂದರ್ಭದಲ್ಲಿ ನೋಟಿಸ್ ಕೊಟ್ಟಿದ್ದಾದ್ರೂ ಯಾಕೆ ಅನ್ನುವಂಥದ್ದು ಈಗ ಆ, ಏನು ಸಣ್ಣ ಪುಟ್ಟ ಅಂಗಡಿಯ ಮಾಲೀಕರ ಒಂದು ರೀತಿಯಾದಂತಹ ಒಂದು ಡೌಟು. ಯಾಕೆ ಸಡನ್ ಆಗಿ ಈ ರೀತಿಯಾಗಿ ಕೊಟ್ಟರು? ಅರವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಒಂದು ಕೋಟಿ ಅಂತ ಹೇಳಿ ಯಾಕೆ ಈ ಸಂದರ್ಭದಲ್ಲಿ ಕೊಡಬೇಕಾಗಿತ್ತು ಅಂತ ಹೇಳಿ, ಅಂದ್ರೆ ಯಾವುದೇ ನಮಗೆ ಮುನ್ಸೂಚನೆ ಇಲ್ಲದೆ ಕೊಟ್ಟಿರುವಂಥದ್ದು ನೋಟಿಸು ಅಂತ.
ಅದನ್ನ ನನ್ನ ಬಾಯಲ್ಲಿ ಕೇಳಿದ್ ಚೆನ್ನಾಗಿರಲ್ಲ, ಬೇರೆಯವ್ರ ಬಾಯಲ್ಲಿ ಕೇಳಬೇಕು. ಆದ್ರೂ ಅವರು ನೀವೀಗ ಮಾಧ್ಯಮದವರು ಕೇಳಿದಾಗ ನಾನು ವಿಷಯ ಹೇಳಬೇಕಾಗತ್ತೆ. ಅದು ಹರಿದಾಡ್ತಾ ಇರೋ ವಿಷಯ ಏನಂತ ಹೇಳಿದ್ರೆ, ಬೊಕ್ಕಸ ಖಾಲಿಯಾಗಿದೆ, ಅದನ್ನು ತುಂಬಿಸ್ಲಿಕ್ಕಾಗಿ ಸಿದ್ದರಾಮಯ್ಯ ಅವರು ಈ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರು. ಅದು ನಾನು ಹೇಳಕ್ ರೆಡಿ ಇಲ್ಲ, ಜನ ಹೇಳ್ತಾ ಇದ್ದಾರೆ ಅಷ್ಟೇನೆ. ಇದೆಲ್ಲ ಏನು ಅಂತ ಹೇಳಿದ್ರೆ, ಜನಗಳ ಮೇಲೆ ಕಾಳಜಿ ಇಲ್ದೇನೆ ಏಕಾಏಕಿ ಈ ರೀತಿ ಮಾಡುವಾಗ ಒಂದು ಒಂದು ಸರ್ಕಾರ ನಡೆಸುವಾಗ ಅದಕ್ಕೆ ಆದಂಥ ಒಂದು ರೂಪುರೇಷೆಗಳಿರ್ತದೆ. ಆ ರೂಪುರೇಷೆಗಳನ್ನ ಮರ್ತರೆ ಈ ರೀತಿ ಸನ್ನಿವೇಶ ಬರ್ತದೆ. ಯಾರ್ಯಾರನ್ನೋ ಸಮಾಧಾನ ಪಡಿಸ್ಲಿಕ್ಕಾಗಿ, ಏನೇನೋ ಒಂದು ಆಮಿಷಗಳನ್ನು ಒಡ್ಡಿದ್ದನ್ನು ಈಡೇರ್ಸಕ್ಕಾಗಿ ಈ ರೀತಿಯ ಹಿಂಸೆಯನ್ನ ಕೊಡಬಾರದು. ತೆರಿಗೆ ಅಧಿಕಾರಿಗಳು ಅಷ್ಟೇ ಉದ್ದಟತನವನ್ನ ಮೆರಿತಾ ಇದ್ದಾರೆ. ಯಾಕೆಂದ್ರೆ ಮೊನ್ನೆ ಒಂದು ಪ್ರತಿಭಟನೆ ಆಗ್ತಾ ಇದೆ, ಸಮಸ್ಯೆ ಆಗಿದೆ. ಆ ಸಮಸ್ಯೆ ಆದಾಗ ಆ ಗಾಯವನ್ನು ಹೇಗೆ ವಾಸಿ ಮಾಡ್ಬೇಕಂತ ನೋಡ್ಬೇಕೇ ವಿನ ಮತ್ತೆ ಕೆರೆದು ಕೆರೆದು ಮತ್ತೆ ಗಾಯ ಮಾಡುವಂತ ಕೆಲಸ, ಮತ್ತೆ ಮತ್ತೆ ನೋಟಿಸ್ ಇಶ್ಯೂ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ, ನಾನು ಹೇಳ್ತಾ ಇರೋದು ಒಂದೇ, ತೆರಿಗೆ ವ್ಯಾಪ್ತಿಯಲ್ಲಿ ಮೊದಲಿಂದನೂ ಇವರು ಬಂದು ತೆರಿಗೆ ಕಟ್ಟೋದೇನೋ ಸಮಸ್ಯೆ ಮಾಡಿದಿದ್ರೆ ಇವ್ರು ಏನ್ ಬೇಕಾದ್ರೂ ಕ್ರಮ ತಗೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ. ಇಲ್ಲದೆ ಇದ್ದವರಿಗೆ ಏಕೆ ಏಕೆ ಎರಡ್ ಸಾವಿರದ ಇಪ್ಪತ್ತೈದರ ಕಟ್ಟಿ ಈಗ ಮತ್ತೆ ಸಣ್ಣಕ್ಕೆ ನೀವು ಮೂರು ವರ್ಷದ ಬೇಡ ಒಂದು ವರ್ಷದ ಕಟ್ಟಿ, ಅದು ಹೂವಿಗೆಲ್ಲ ಬರಲ್ಲ ಅದಕ್ಕೆಲ್ಲ ಬರಲ್ಲ, ಮತ್ತೆ ಬರ್ದಿದ್ರ ಮೇಲೆ ನೋಟಿಸ್ ಯಾಕೆ ಕಳ್ಸಿದ್ರಿ? ಹೆಂಗ್ ಲೆಕ್ಕ ಮಾಡಿದ್ರಿ ನೀವು? ಅಸಂಬದ್ಧ ಅದೊಂದು ನೋಟಿಸ್ ಯಾಕೆ ಕಳ್ಸಿದ್ರಿ? ಮನಸ್ಸಿಗೆ ಆಘಾತ ಉಂಟು ಮಾಡಿದ್ದಲ್ವ, ಒಬ್ಬ ವ್ಯಕ್ತಿಯ ಮಾನಹರಣ ಆಗಿದ್ದಲ್ವ ಅದು, ಒಬ್ಬ ವ್ಯಕ್ತಿಯ ಇದಕ್ಕೆ ಆಘಾತ ಆಗಿದ್ದಲ್ವ ಇದು? ಅಕಸ್ಮಾತ್ ಯಾರು ಒಬ್ರು ಪ್ರಾಣ ಕಳ್ಕೊಂಡಿದ್ರೆ ತಕ್ಕೊಡಕ್ ಆಗ್ತಿದ್ದ ಇವ್ರ ಹತ್ರ?
ಅಲ್ಲ, ಅಧಿಕಾರಿಗಳ ತಪ್ಪ ಸರ್ಕಾರದ ತಪ್ಪ ಅಂತ ಹೇಳಿ.
ನನ್ನ ಎದುರುಗಡೆ ಕಾಣ್ತಾ ಇರೋದು ಅಧಿಕಾರಿಗಳ ತಪ್ಪು. ಇನ್ನು ಅಧಿಕಾರಿಗಳು ಹೇಳಬೇಕು, ಸರ್ಕಾರ ಆರ್ಡರ್ ಮಾಡಿದ್ದಕ್ಕೆ ನಾ ಮಾಡಿದ್ದೆ ಅಂತ ಹೇಳಿದಾಗ ಅವಾಗ ಹೇಳ್ತೀನಿ ಬೇಕಾದ್ರೆ ಸರ್ಕಾರದ ತಪ್ಪಂತ. ಆದ್ರೆ ಸರ್ಕಾರದ ಹಿಡಿತದಲ್ಲಿರುವ ಅಧಿಕಾರಿಗಳ ಇಂದ ಆಗಿರೋದ್ರಿಂದ ಸರ್ಕಾರ ಮತ್ತು ಅಧಿಕಾರಿಗಳ ಇಬ್ಬರು ತಪ್ಪು ಇದೆ. ಇದನ್ನು ಸ ತಕ್ಷಣ ತಿದ್ಕೋಬೇಕು. ಇಲ್ಲಾಂದ್ರೆ ಇಪ್ಪತ್ತೈದನೇ ತಾರೀಕು ಮತ್ತೆ ಅದು ಅನಿರ್ದಿಷ್ಟವಾದಿಗೆ ಹೋಗ್ತದೆ ಹೋರಾಟ, ಮತ್ತೆ ಕೋರ್ಟಿಗೆ ಕೂಡ ಹೋಗ್ತೀನಿ ನಾನು. ಎರಡನೇ ಮಾತೇ ಇಲ್ಲ ಇದರಲ್ಲಿ.
ಇದಿಷ್ಟು ರವಿ ಶೆಟ್ಟಿ ಬೈಂದೂರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, bengaluru.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.